ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಸಮರ್ಪಕ ನಿರ್ವಹಣೆಯಿಂದ belagaviಯ ಸದಾಶಿವ ನಗರದಲ್ಲಿರುವ ಹಿಂದೂ ಸಮಾಜದ ರುದ್ರಭೂಮಿಯಲ್ಲಿ ಸಮಸ್ಯೆ. ರೂಫ್ ಟಾಪ್ ಇಲ್ಲದಿರುವುದರಿಂದ ಹಾಗೂ ಈಗಾಗಲೇ ಮಳೆಯಾಗುತ್ತಿರುವ ಕಾರಣ ಅಂತ್ಯ ಸಂಸ್ಕಾರಕ್ಕೆ ಸಮಸ್ಯೆಯಾಗುತ್ತಿದೆ. belagaviಯ ಸದಾಶಿವ ನಗರದ ರುದ್ರಭೂಮಿಯಲ್ಲಿ ಕಳೆದ 6 ತಿಂಗಳಿಂದ ರೂಫ್ ಟಾಪ್ ಇಲ್ಲ. ಮಳೆಗಾಲ ಆರಂಭಗೊಂಡಿರುವುದರಿಂದ ಮಳೆಗಾಲದಲ್ಲಿ ಜನರು ಅಂತ್ಯ ಸಂಸ್ಕಾರ ಮಾಡಲು ಕಷ್ಟಪಡುತ್ತಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆ ಈ ಕಡೆ ಗಮನ ಹರಿಸಬೇಕೆಂದು ಮನವಿ. ಮಾಜಿ ಮೇಯರ್ ವಿಜಯ್ ಮೋರೆ ಮತ್ತು ಸಂತೋಷ್ ದರೇಕರ್ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮನವಿ ಮಾಡಿಕೊಂಡಿದ್ದಾರೆ.
ಹೆಸರು ಸಂತೋಷ್ ದರೇಕರ್ ಅಂತ, ಫೇಸ್ಬುಕ್ ಫ್ರೆಂಡ್ ಸರ್ಕಲ್ ಹೆಡ್ ಇದ್ದೇನೆ ಮತ್ತು ಸೋಷಿಯಲ್ ವರ್ಕರ್ ಇದ್ದೇನೆ. ನಾವು ಇವತ್ತು ಸದಾಶಿವನಗರ್ ಸ್ಮಶಾನ ಭೂಮಿ ಹತ್ರ ಬಂದಿದ್ದೀವಿ. ಈ ಸ್ಮಶಾನ ಭೂಮಿಯಲ್ಲಿ ಫಸ್ಟ್ ಇಲ್ಲಿ ಶೆಡ್ ಇತ್ತು. ಒಂದು 6 ತಿಂಗಳಾಯಿತು ಅದು ತೆಗ್ದಿದ್ದಾರೆ ರಿಪೇರ್ ಮಾಡಲಿಕ್ಕೋಸ್ಕರ. ಇನ್ನೂ ಮಟ್ಟ ಅದು ರಿಪೇರ್ ಆಗಿಲ್ಲ. ನಾವು ಇವತ್ತು ಇಲ್ಲೇ ಒಬ್ಬ ನಮ್ಮ ಗೆಳೆಯರ್ದು ಫ್ಯೂನರಲ್ಗೆ ಬಂದಿದ್ದೆ. ಇಲ್ಲೇ ನೋಡಿದ ಕೂಡಲೇ ಇಲ್ಲಿ ಏನೂ ಅಲ್ಲೇ ಶೆಡ್ ಇಲ್ಲ. ಅದು ನೋಡಿ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ನಾ ಎಲ್ಲ ಮೀಡಿಯಾದವ್ರಿಗೆ ಹೇಳ್ತೀನಿ, ಅದು ಸ್ವಲ್ಪ ನೀವು ಪೇಪರ್ನಲ್ಲಿ ಇಲ್ಲಾಂದರೆ TV ಚಾನಲ್ಸ್ನಲ್ಲಿ ಹಾಕಿ ಸ್ವಲ್ಪ ಗೌರ್ಮೆಂಟ್ ಹೇಳಿ. ಯಾಕಂದರೆ ಮಳೆಗಾಲದಲ್ಲಿ ಡಿಫಿಕಲ್ಟ್ ಆಗುತ್ತೆ. ಅದು ಡೆಡ್ ಬಾಡಿ ನಾವು ಬರ್ನ್ ಮಾಡ್ತೀವಲ್ಲ, ಅವಾಗ ನೀರಿಂದ ಅದು ಸ್ಟಾಪ್ ಆಗುತ್ತೆ. ಅದಕ್ಕೆ ನೀವು ಬೇಗನೆ ಇದು ಶೆಡ್ ರಿಪೇರ್ ಮಾಡಿಕೊಟ್ರೆ ಒಳ್ಳೆ ಆಗುತ್ತೆ. Thank you.